ಇವತ್ತಿನ ಪತ್ರಿಕಾಗೋಷ್ಠಿಯ ಉದ್ದೇಶ ತಮಗೆಲ್ಲರಿಗೆ ತಿಳಿದಿರುವ ಹಾಗೆ D C M C M ಅವರನ್ನು ಡೆಲ್ಲಿ ಕರೆಸಿ ಕಳೆದ ತಿಂಗಳ ಹಿಂದೆ ಮಂಡಿಸಿದ ಈ ಹಿಂದುಳಿದ ವರ್ಗದ ಜಾತಿ ಗಣತಿ ವರದಿಯನ್ನು ಇವತ್ತು ವೇಣುಗೋಪಾಲ್ ಎಂಬ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿ ಅದನ್ನು ತಿರಸ್ಕಾರ ಮಾಡಿ ಮತ್ತೊಮ್ಮೆ ಪುನರಾಪಿ ಅದಕ್ಕೆ ಸರ್ವೆ ಮಾಡಬೇಕೆಂಬ ಸೂಚನೆಯನ್ನು ಕೊಟ್ಟ ಮೂಲಕ ಇವತ್ತು ಇಡೀ ರಾಜ್ಯದ ಜನರನ್ನು ಇವತ್ತು ಮುಜುಗರಗೆ ಒಳ ಮಾಡುವಂಥ ಕೆಲಸ ಇವತ್ತು ಕಾಂಗ್ರೆಸ್ ಸರ್ಕಾರ, ಅದೇ ರೀತಿ ಕಾಂಗ್ರೆಸ್ ನಾಯಕರು ಮಾಡಿದ್ದಾರೆ. ಆ ಉದ್ದೇಶದ ಇಟ್ಕೊಂಡು ಇವತ್ತು ನಾವು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಇವತ್ತು ನಮಗೆಲ್ಲಿಗೆ ಭಾಳ ಸಂಶಯ ಆಗ್ತಾ ಉಂಟು, ಇವತ್ತು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯ ಅಥವಾ ಯಾರಂತ ಹೇಳುವ ಒಂದು ಸಂಶಯ. ಏಕೆಂದರೆ ಒಬ್ಬ ಮುಖ್ಯಮಂತ್ರಿ ಆ ಪರ ವಿರೋಧಗಳ ನಡುವೆ ಅದರ ವಿಚಾರಗಳನ್ನು ತಿಳಿದುಕೊಂಡು ಯಾವುದೇ ಒಂದು ವರದಿಗಳನ್ನು ಮಂಡನೆ ಮಾಡಬೇಕಾಗ್ತದೆ. ಅದು ಸರಿ ಉಂಟು ಇಲ್ಲ ಎಂಬುದನ್ನು ವಿರೋಧ ಪಕ್ಷದವರು ಅದನ್ನು ಖಂಡಿಸುವಂಥದ್ದು ಒಂದು ರಾಜಕೀಯ ಪಕ್ಷದ ಕರ್ತವ್ಯ. ಆದರೆ ಇವತ್ತು ಸಿದ್ದರಾಮಯ್ಯ ಅವರದೇ ಪಕ್ಷದ ಪ- ಪ್ರಧಾನ ಕಾರ್ಯದರ್ಶಿ ಅದನ್ನು ತಿರಸ್ಕಾರ ಮಾಡೋದನ್ನು ಕಸಗ ಒಟ್ಟಿಗೆ ಎಸಗುವುದು ಅಂತ ಹೇಳಿದರೆ, ಇವತ್ತು ಸಿದ್ದರಾಮಯ್ಯನವರಿಗೂ ಕಾಂಗ್ರೆಸ್ ಅವರಿಗೂ ಒಂದು ಭಾಳ ವ್ಯತ್ಯಾಸ ಇದ್ದ ಹಾಗೆ ಆ ಒಂದು ಅವರ ಸಭೆಯಲ್ಲಿ ಮೂಲಕ ನಮಗೆ ಎದ್ದು ಕಾಣ್ತಿದೆ. ಆ ದೃಷ್ಟಿಯಲ್ಲಿ ಇವತ್ತು ನೂರೈವತ್ತು ಕೋಟಿ ಮಿಕ್ಕು ಖರ್ಚು ಮಾಡಿದ್ದಾರೆ. ಇದು ಕಾಂಗ್ರೆಸ್ ಅದನ್ನು ನಮ್ಮ ಸರ್ಕಾರದ ನಮ್ಮ ಈ ಜನರ ಟ್ಯಾಕ್ಸ್ ಹಣವನ್ನು ಇವತ್ತು ಖರ್ಚು ಮಾಡಿದಂತಾಗಿದೆ. ಅದರಿಂದಾಗಿ ಆ ಹಣವನ್ನು ಕೂಡ ಇವತ್ತು ಕಾಂಗ್ರೆಸ್ನ ನಾಯಕರು ಅದನ್ನು ಭರಿಸಬೇಕೆಂಬ ಆಗ್ರಹವನ್ನು ಈಗಾಗಲೇ ಪತ್ರಿಕೆ ಗೋಷ್ಠಿ ಮೂಲಕ ಮಾಡಿದೆ. ಅದರ ಜೊತೆಗೆ ಒಂದು ಸಂಶಯ ಇನ್ನೊಂದು ಕೂಡ ಎದ್ದು ಬರ್ತಿದೆ ಏನಂತ ಹೇಳಿದ್ರೆ, ಮೊನ್ನೆ ಆರ್ ಸಿ ಬಿ ವಿಜಯೋತ್ಸವವನ್ನು ಇವತ್ತು ಯಾವ ರೀತಿ ಆಚರಣೆ ಮಾಡೋ ಮೂಲಕ ಇವತ್ತು ಜನರನ್ನು, ಇಡೀ ರಾಜ್ಯದ ಜನರನ್ನು ತಲೆ ತಗ್ಗಿಸುವಂಥ ಕೆಲಸ ಮಾಡಿದ ಕಾಂಗ್ರೆಸ್ ಸರ್ಕಾರ, ಅದರ ಜನರು ಇಡೀ ರಾಜ್ಯದ ಏಳು ಕೋಟಿ ಜನರು ಇವತ್ತು ಚೀಮಾರಿ ಚೀತು ಹಾಕುವಂಥ ಸಂದರ್ಭದಲ್ಲಿ ದಾರಿ ತಪ್ಪಿಸುವಂಥ ಕೆಲಸ ಕೂಡ ಆಗಿರ್ಬೋದು ಎಂಬ ಒಂದು ಮಾತುಗಳು ಇವತ್ತು ಜನಸಾಮಾನ್ಯರಲ್ಲಿ ಇವತ್ತು ಬರ್ತಿದೆ. ಅದರಿಂದಾಗಿ ಸಿದ್ದರಾಮಯ್ಯನವರು ಎಪ್ಪತ್ತೈದು ವರ್ಷ ಈಗಾಗಲೇ ಕಳೆದಿದೆ, ಬಹುಶಃ ಅರಳು ಮರಳ ಅಂತ ಒಂದು ಪರಿಸ್ಥಿತಿಯಲ್ಲಿ ವಾತಾವರಣದಲ್ಲಿ ಅವರು ಇದ್ದಾರೆ. ಅದರಿಂದಾಗಿ ಎಲ್ಲ ಜನರ ವಿರೋಧವನ್ನು ಕಟ್ಕೊಳ್ಳದೆ ಒಂದು ಒಳ್ಳೆ ರೀತಿಯಲ್ಲಿ ನಿವೃತ್ತ ತಗೊಳ್ಳೋದು ಸೂಕ್ತ ಎಂಬುದನ್ನು ಈ ಒಂದು ಮಾಧ್ಯಮದ ಮೂಲಕ ನಾನು ಅವರಿಗೆ ತಿಳಿಯಲಿಕ್ಕೆ ನಾನು ಬಯಸ್ತೇನೆ. ಏಕೆ ಒಬ್ಬ ಹದಿನಾರು ಬಾರಿ ಬಜೆಟ್ ಮಂಡನೆ ಮಾಡಿದ ಒಬ್ಬ ವ್ಯಕ್ತಿ ಈ ರೀತಿಯ ಒಂದು ನಿರ್ಧಾರಗಳನ್ನು ತೆಗೆದುಕೊಂಡಾಗ ಅದನ್ನು ವಿರೋಧ ವ್ಯಕ್ತಪಡಿಸುವುದು, ಅದನ್ನು ತಿರಸ್ಕಾರ ಮಾಡುವಂಥದ್ದಿದ್ದರೆ ಇವತ್ತು ಸಿದ್ದರಾಮಯ್ಯನವರು ಸರಿ ಇಲ್ಲ ಎಂಬುದು, ಸಿದ್ದರಾಮಯ್ಯನ ಆಡಳಿತ ಸರಿ ಇಲ್ಲ ಎಂಬುದನ್ನು ಅವರ ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳೇ ಇವತ್ತು ದೇಶಕ್ಕೆ ಇವತ್ತು ಅದರ ಎತ್ತಿ ತೋರಿಸುವಂಥದ್ದು ಕೆಲಸ ಆಗಿದೆ.
ಈಗ ಸಮೀಕ್ಷೆಯಲ್ಲಿ ಸಾಕಷ್ಟು ಲೋಪ.
ಸಮೀಕ್ಷೆಯಲ್ಲಿ ಭಾಳಷ್ಟು ಲೋಪದೋಷಗಳಿದೆ ಎಂಬುದನ್ನು ನಮಗೆಲ್ಲರಿಗೂ ಗೊತ್ತುಂಟು. ಆದರೆ ನಾವು ಆ ವಿಚಾರವನ್ನು ಇಲ್ಲಿ ಚರ್ಚೆ ಮಾಡ್ತಿಲ್ಲ. ಮತ್ತು ಮುಖ್ಯಮಂತ್ರಿಗಳೇ ಮಂಡನೆ ಮಾಡಿದಂಥ ಆ ವರದಿಯನ್ನು ಅವರದೇ ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳು ಅದನ್ನು ವಿರೋಧ ಮಾಡುವುದು ಅಂತ ಹೇಳಿದರೆ ಕಾಂಗ್ರೆಸ್ ಒಳಗೆ ಭಾಳಷ್ಟು ವ್ಯತ್ಯಾಸಗಳಿರ್ಬೋದು ಎಂಬುದನ್ನು ಇವತ್ತು ಅವರು ಜನರ ಮುಂದೆ ತಂದಿಟ್ಟಿದ್ದಾರೆ. ಅದರಿಂದಾಗಿ ಅವರ ಹೈಕಮಾಂಡ್ ಹೇಳುವ ಪ್ರಕಾರ ಇವತ್ತು ಸಿದ್ದರಾಮಯ್ಯ ಅವರು ರಾಜ್ಯದಲ್ಲಿ ಸರ್ಕಾರವನ್ನು ನಡೆಸಲಿಕ್ಕೆ ಇವರು ಯೋಗ್ಯರಲ್ಲ ಎಂಬುದನ್ನು ಅದು ತೋರಿಸಿಕೊಟ್ಟಿದೆ.
ಸರ್, ದೇಶದಲ್ಲಿ ಸಾಕಷ್ಟು.
ಆರ್ ಸಿ ಬಿಯ ಹದಿನೆಂಟು ವರ್ಷದ ಗೆಲುವು, ನಾವೆಲ್ಲರೂ ಅದರ ಬಗ್ಗೆ ಸಂಭ್ರಮಾಚರಣೆ ಮಾಡಿದ್ವಿ. ದೇಶದಾದ್ಯಂತ ಸಂಭ್ರಮ. ವಿರಾಟ್ ಕೊಹ್ಲಿ ಇರ್ಬೋದು, ಇಡೀ ತಂಡದ ಆಟಗಾರರ ಸಾಧನೆ ಬಿಟ್ಟರೆ ಯಾವುದೇ ಸಿದ್ದರಾಮಯ್ಯ ಇರ್ಬೋದು, ಪರಮೇಶ್ವರಲ್ಲಿ ಬ್ಯಾಟಿಂಗ್ ಫೀಲ್ಡಿಂಗ್ ಮಾಡಿ ಗೆದ್ದದಲ್ಲ. ಅವರ ಕ್ರಿಕೆಟ್ ಪಟುಗಳು, ಅವರ ಪ್ರಯತ್ನ, ಅವರ ಒಂದು ಪರಿಶ್ರಮದಿಂದ ಅದು ಸಾಧನೆಯಾಗಿ ಗೆದ್ದು ಬಂದಿದೆ. ಆದರೆ ಇವರು ಏನು ಮಾಡಿದ್ದಾರೆ ಅಂತಂದರೆ, ಆ ಗೆಲುವನ್ನು ತಮ್ಮ ಗೆಲುವೆಂದು ಬಿಂಬಿಸಿ ಅದು ರಾಜ್ಯಕ್ಕೆ ಲಾಭ ಪಡೀಲಿಕ್ಕೆ ಹೋಗಿ ಆ ರೀತಿಯ ಒಂದು ವಿಜಯೋತ್ಸವವನ್ನು ಯಾವುದೇ ಪೂರ್ವ ಸಿದ್ಧತೆ ಇಲ್ಲದೆ ಮಾಡಲಿಕ್ಕೆ ಹೋಗಿ ಈ ರೀತಿಯ ಅನಾಹುತಗಳು, ಅವಘಡಗಳು ಆಗಿದೆ. ಅದರಿಂದಾಗಿ ರಾಜ್ಯ ಸರ್ಕಾರ ಅದಕ್ಕೆ ನೇರವಾದ ಹೊಣೆಯನ್ನು ಹೊತ್ತಬೇಕಾಗ್ತದೆ. ಯಾಕೆಂದರೆ ಯಾವುದೇ ಒಂದು ಸಂದರ್ಭದಲ್ಲಿ ಯಾವುದೇ ಒಂದು ಜಾತ್ರಾ ಮಹೋತ್ಸವ ಇರ್ಬೋದು, ಯಾವುದೇ ಒಂದು ಪ್ರತಿಭಟನೆ ಮಾಡುವಾಗ ಎಸ್ ಪಿ ಇರ್ಬೋದು, ಅದಕ್ಕೆ ಸಂಬಂಧಪಟ್ಟ ಜಿಲ್ಲಾಡಳಿತ ಕೆಲವೊಂದು ಷರತ್ತುಗಳನ್ನು, ಅದನ್ನುಗಳನ್ನು, ಅದರ ನಿಬಂಧನೆಗಳನ್ನು ಕೊಡ್ತಾರೆ. ನೀವು ಈ ರೀತಿ ಸಭೆಗಳನ್ನು ಮಾಡಬಾರ್ದು, ನೂರು ಜನಕ್ಕಿಂತ ಜಾಸ್ತಿ ಸೇರಬಾರ್ದು, ಮೈಕ್ ಹಾಕಬಾರ್ದು ಅಂತ. ಆದರೆ ಇಷ್ಟು ಜನ ಬರುವಂಥ ಒಂದು ಚಾನ್ಸಸ್ ಇರುವಾಗ, ಅವಕಾಶಗಳಿರುವಾಗ ಯಾಕೆ ಅವರು ಈ ರೀತಿ ಮಾಡಿದ್ರು ಅಂತ? ಯಾಕೆಂದರೆ ಅವರ ಸ್ವಂತ ಲಾಭ ಪಡೀಲಿಕ್ಕಾಗಿ ಖುದ್ದಾಗಿ ಉಪಮುಖ್ಯಮಂತ್ರಿಗಳೇ ಹೋಗಿ ಅವರನ್ನು welcome ಮಾಡಬೇಕಾದದ್ದು ಯಾವುದೇ ಸರ್ಕಾರದ ಕಾರ್ಯಕ್ರಮ ಅಲ್ಲ, ಯಾವುದೇ ಕರ್ನಾಟಕ ಸರ್ಕಾರದ ಸ್ಪಾನ್ಸರ್ಡ್ ಆದ ಆರ್ ಸಿ ಬಿ ಟೀಮ್ ಅಲ್ಲ. ಆರ್ ಸಿ ಬಿ ಟೀಮನ್ನು ಯಾರ ಖಾಸಗಿ ವ್ಯಕ್ತಿಗಳು ಅದನ್ನು ಪಡ್ಕೊಂಡಿದ್ದಾರೆ. ರಾಜ್ಯ ಸರ್ಕಾರದ ಯಾವುದೇ ಒಂದು ರೂಪಾಯಿದಲ್ಲಿ ಒಂದು ರೂಪಾಯಿ ಖರ್ಚು ಮಾಡಲಿಲ್ಲ. ಆದರೆ ರಾಜ್ಯದ ಜನರಿಗೆ ಒಂದು ಗೌರವ ಉಂಟು ಅಂದರೆ ಆರ್ ಸಿ ಬಿ ಎಂಬುದು ಬೆಂಗಳೂರಿನ ಟೀಮ್ ಅಂತ. ಆದರೆ ಇವರು ಆರ್ ಸಿ ಬಿ ಬೆಂಗಳೂರಿನ ಟೀಮ್ ಎಂಬುದನ್ನು ಇವರು ಕಾಂಗ್ರೆಸ್ ಪಕ್ಷದ ಒಂದು ಟೀಮ್ ಆ ರೀತಿಯಲ್ಲಿ ಅದನ್ನು ಬಿಂಬಿಸಿ ಅದರ ಲಾಭವನ್ನು ಪಡ್ಕೊಳ್ಳಿಕ್ಕೆ ಹೋಗಿ ಈ ರೀತಿ ಆಗಿದೆ. ಅದರಿಂದಾಗಿ ಈ ರೀತಿಯ ಸಮಸ್ಯೆಗಳು ಮುಂದಿನ ಕೂಡ ಆಗಬಾರ್ದು ದೃಷ್ಟಿಯಲ್ಲಿ ಇವತ್ತು ಯುವಜನತೆ ಯಾವುದು ಹದಿನೆಂಟು ವರ್ಷ ಮೇಲೆ ವೋಟಿಂಗ್ ಪವರ್ ಇರುವವರು ಅಂತಲ್ಲ, ಅದಕ್ಕಿಂತ ಕೆಳಗಿನವರು ಇವತ್ತು S L C P U C ಹೋಗೋ ಮಕ್ಕಳು ಕೂಡ ಇವತ್ತು ಸರ್ಕಾರಕ್ಕೆ ಇವತ್ತು ಚೀ ಚೀತು ಹೇಳುವಂಥ ಚೀಮಾರಿ ಹಾಕುವಂಥ ಪರಿಸ್ಥಿತಿ ಇದ್ರೆ ಅಂತ ಹೇಳಿದರೆ ಇವತ್ತು ಅವರು ಟೋಟಲಿ ಇಡೀ ರಾಜ್ಯದ ಏಳು ಕೋಟಿ ಜನರನ್ನು ಇಡೀ ದೇಶದಾದ್ಯಂತ ತಲೆ ತಗ್ಗಿಸುವಂಥ ಕೆಲಸ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡಿದೆ.